Hi hello friends, welcome back to Jai Maruti Creations. Bigboss ಲೈವ್ನಲ್ಲಿ ಏನು ನಡೀತಾ ಇದೆ ಅಂತ ಹೇಳೋದಾದ್ರೆ, Bigboss ಸಾಂಗ್ನ ಪ್ಲೇ ಮಾಡಿದ್ದಾರೆ. ಮನೆ ಒಳಗಿರುವ ಎಲ್ಲ ಸ್ಪರ್ಧಿಗಳು ಎದ್ದು ಸಾಂಗ್ಗೆ ಡ್ಯಾನ್ಸ್ ಆಡ್ತಾ ಇದ್ದಾರೆ. ಆದರೆ ಅಶ್ವಿನಿ ಗೌಡ ಅವರು ಮಾತ್ರ ಲೇಟಾಗಿ ಹೇಳ್ತಾರೆ. ಯಾಕೆ ಅಂತ ಕಾರಣ ಹೇಳೋದಾದ್ರೆ, ನಿನ್ನೆ ಜಾನ್ವಿ ಅವರು Bigboss ಮನೆಯಿಂದ ಎಲಿಮಿನೇಟ್ ಆಗಿ ಹೊರ ಬಂದಿದ್ದಾರೆ. ಜಾನ್ವಿ ಅವರು ಅಶ್ವಿನಿ ಗೌಡ ಅವ್ರ ಹತ್ರ ಎಷ್ಟು ಚೆನ್ನಾಗಿದ್ರು, ಎಷ್ಟು ಕ್ಲೋಸ್ ಆಗಿದ್ರು ಅಂತ ನಮ್ಗೆಲ್ಲರಿಗೂ ಗೊತ್ತಿರೋದೆ. ಅದಕ್ಕೋಸ್ಕರ ಅಶ್ವಿನಿ ಗೌಡ ಅವರು ತುಂಬಾನೇ ಬೇಜಾರಲ್ಲಿದ್ದಾರೆ ಅಂತ ಹೇಳಬಹುದು. ನೆಕ್ಸ್ಟು ಅಶ್ವಿನಿ ಗೌಡ ಅವರಿಗೆ Bigboss ವಾರ್ನಿಂಗ್ ಕೂಡ ಮಾಡ್ತಾರೆ. ಯಾವ ವಿಷಯಕ್ಕೆ ಅಂತ ನೋಡೋದಾದ್ರೆ, ಅಶ್ವಿನಿ ಗೌಡ ಅವರು ಮೈಕ್ ಹಾಕಿರಲ್ಲ, ಹಾಗೆ ಮಾತಾಡ್ತಾ ಇರ್ತಾರೆ. ಆಗ Bigboss ಅವರು ಅಶ್ವಿನಿ ಗೌಡ ಅವರೇ, ನಿಮ್ಮ ಮೈಕನ್ನು ದಯವಿಟ್ಟು ಧರಿಸಿ ಅಂತ ಹೇಳ್ತಾರೆ, ವಾರ್ನಿಂಗ್ ಕೂಡ ಮಾಡ್ತಾರೆ. ಯಾಕಂದ್ರೆ ಇದೇ ಮೊದಲನೆಲ್ಲ ಅಶ್ವಿನಿ ಗೌಡ ಅವರು ಮೈಕ್ ಹಾಕ್ದಿರ ಮಾತಾಡಿರೋದು. ಹಾಗಾಗಿ Bigboss ಅವರು ವಾರ್ನಿಂಗ್ ಕೊಡ್ತಾರೆ ಅಶ್ವಿನಿ ಗೌಡ ಅವರಿಗೆ ಅಂತ ಹೇಳಬಹುದು. ನೆಕ್ಸ್ಟು Gilli ಅವರು ಕಾವ್ಯ ಅವ್ರನ್ನ ಎಷ್ಟೇ ಮಾತಾಡ್ಸಿದ್ರು ಕೂಡ ಕಾವ್ಯ ಅವರು ಮಾತಾಡ್ತಾ ಇಲ್ಲ. Gilli ಮೇಲೆ ತುಂಬಾನೇ ಬೇಜಾರು ಮಾಡ್ಕೊಂಡಿದ್ದಾರೆ. ಕಾರಣ ಏನು ಅಂತ ನೋಡೋದಾದ್ರೆ, ನಿನ್ನೆ ರಾತ್ರಿ Gilli ಅವರು ಕಾವ್ಯ ಅವ್ರನ್ನ ಗುಡ್ ನೈಟ್ ಹೇಳು ಕಾವು, ಗುಡ್ ನೈಟ್ ಹೇಳು ಕಾವು ಅಂತ ಸುಮ್ಮನೆ ಹಂಗೆ ತಮಾಷೆಗೆ ರೇಗ್ಸಿರ್ತಾರೆ. ಅದೇ ವಿಷಯಕ್ಕೆ ಕಾವ್ಯ ಅವರು Gilli ಮೇಲೆ ತುಂಬಾನೇ ಬೇಜಾರು ಮಾಡ್ಕೊಂಡಿದ್ದಾರೆ. ಫ್ರೆಂಡ್ಸ್, ಇಷ್ಟು ಹೇಳ್ತಾ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. ನಿಮ್ಮ ಪ್ರಕಾರ ಈ ಸೀಸನ್ Bigboss ಯಾರು ವಿನ್ ಆಗಬೇಕು ಅಂತ ನಿಮ್ಮ ಅಭಿಪ್ರಾಯನ ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ. ಹಾಗೆ ಈ ವಿಡಿಯೋಗೆ ಒಂದು ಲೈಕ್ ಕೊಟ್ಟು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಆಗಿ ಸಪೋರ್ಟ್ ಮಾಡಿ.